ಓಂ ನಮ ಶಿವಾಯ ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ ಐದು ನಾರದರ ಮಾತುಗಳನ್ನು ಕೇಳಿದ ಪೃಥುಕ್ ಚಕ್ರವರ್ತಿಯು ಹೇ ದೇವಶ್ರೀ ಕಾರ್ತಿಕ ಮಾಸ ಮಹಿಮೆಯನ್ನು ನನಗೆ ತಿಳಿಸಿ ಬಹಳ ಉಪಕಾರ ಮಾಡಿರುವಿರಿ ಹಾಗೆಯೇ ಕಾರ್ತೀಕ ಸ್ನಾನ ವಿಧಿ ಉದ್ಯಾಪನೆಯ ನಿಯಮಗಳನ್ನು ನನಗೆ ದಯಮಾಡಿ ತಿಳಿಸಿ ಎಂದು ಭಕ್ತಿಯಿಂದ ಪ್ರಾರ್ಥಿಸಿದನು ಆಗ ನಾರದರು ರಾಜನ್ ಈ ಕಾರ್ತೀಕ ವ್ರತವನ್ನು ತುಂಬಾ ಶ್ರದ್ಧಾ ಭಕ್ತಿಗಳಿಂದ ಶುದ್ಧ ಏಕಾದಶಿ ಎಂದೇ ಪ್ರಾರಂಭಿಸಬೇಕು ಬೆಳಗಿನ ಶೌಚ ವಿಧಿಗಳನ್ನು ಪೂರೈಸಿ ತುಳಸಿ ವೃಂದಾವನದ ಮೃತ್ತಿಕೆಯನ್ನು ಹಣೆಗೆ ಹಚ್ಚಿಕೊಂಡು ಪಾದ ಪ್ರಕ್ಷಾಳನವನ್ನು ಹಾಗೂ ಇತರ ಮಾರ್ಜನಗಳನ್ನು ಮುಗಿಸಬೇಕು ಮೊದಲು ಮೃತಿಕಾ ಸ್ನಾನ ನಂತರ ಜಲಸ್ನಾನ ಹೀಗೆ ಸ್ನಾನವನ್ನು ಪೂರೈಸಬೇಕು ಶೌಚ ವಿಧಿಗಳಲ್ಲಿ ಗೃಹಸ್ಥರು ಮೂರು ಬಾರಿ ಬ್ರಹ್ಮಚಾರಿಗಳು ಒಂಬತ್ತು ಬಾರಿ ವಾನಪ್ರಸ್ಥರು ಹನ್ನೆರಡು ಬಾರಿ ಯತಿಗಳು ಹದಿನೆಂಟು ಸಲ ಬಾಯಿ ಮುಕ್ಕಳಿಸಬೇಕು ಈ ನಿಯಮಗಳನ್ನು ಆಪತ್ಕಾಲದಲ್ಲಿ ಪ್ರಯಾಣದಲ್ಲಿ ಮಾರ್ಗ ಮಧ್ಯದಲ್ಲಿ ಮೊಟಕುಗೊಳಿಸಲು ಅಡ್ಡಿಯಿಲ್ಲ ಹೀಗೆ ಶೌಚಾವಿಧಿಗಳನ್ನು ಕ್ರಮಬದ್ಧವಾಗಿ ಆಚರಿಸಿದರೆ ಪುಣ್ಯ ಲಾಭವಾಗುತ್ತದೆ ಮುಖ ತೊಳೆದ ನಂತರ ದಂತ ದಾನ ದನವನ್ನು ಮಾಡಬೇಕು ಬೇವಿನ ಮುತ್ತುಗದ ಹಾಗೂ ಇತರೆ ವೃಕ್ಷಗಳ ಕಡ್ಡಿಯಿಂದ ಹಲ್ಲುಜ್ಜಬೇಕು ಹತ್ತಿ ಆಲ ಅರಳಿ ಮೊದಲಾದ ಮರಗಳ ಕಾಷ್ಟಗಳಿಂದ ಹಲ್ಲನ್ನು ಉಜ್ಜಬಾರದು ದಂತ ಧಾವನದ ನಂತರ ಸ್ನಾನವನ್ನು ಪೂರೈಸಿ ಗಂಗಾದಿ ತೀರ್ಥಗಳನ್ನು ಸ್ಮರಿಸಬೇಕು ನಂತರ ಶ್ರದ್ಧಾ ಭಕ್ತಿಗಳಿಂದ ಶಿವಾಲಯಕ್ಕೋ ವಿಷ್ಣು ದೇವಾಲಯಕ್ಕೋ ಪುಷ್ಪ ಗಂಧಾದಿಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ದೇವರನ್ನು ಅರ್ಘ್ಯ ಪಾದ್ಯ ನೈವೇದ್ಯ ಮೊದಲಾದ ಷೋಡಶೋಪಚಾರ ಪೂಜೆಗಳಿಂದ ಆರಾಧಿಸಬೇಕು ದೇವಾಲಯಗಳಲ್ಲಿ ಸಂಗೀತ ನೃತ್ಯ ಗೀತ ವಾದ್ಯ ಮೊದಲಾದವುಗಳಿಂದಲೂ ಸ್ತೋತ್ರಪಾಠ ಸ್ತೋತ್ರಪಾಠ ಆರತಿ ಪ್ರದಕ್ಷಿಣ ನಮಸ್ಕಾರಗಳನ್ನು ಅರ್ಪಿಸಬೇಕು ಅರ್ಚಕರು ವಾದ್ಯಗಾರರು ಕೀರ್ತನಾಕಾರರನ್ನು ಆಸ್ತಿಕರು ಯಥಾಶಕ್ತಿ ದಾನ ದಕ್ಷಿಣೆಗಳಿಂದ ಗೌರವಿಸಬೇಕು ಕೃತದಲ್ಲಿ ತಪಸ್ಸು ಪ್ರೇತಾಯುಗದಲ್ಲಿ ಯಜ್ಞ ಯಾಗಾದಿಗಳಿಂದ ಭಗವತ್ ಪ್ರಾಪ್ತಿ ದ್ವಾಪರದಲ್ಲಿ ದಾನಾದಿಗಳಿಂದಲೂ ಈ ಕಲಿಯುಗದಲ್ಲಿ ಹರಿನಾಮ ಸಂಕೀರ್ತನೆಯಿಂದಲೂ ಆಗುತ್ತದೆ ಒಮ್ಮೆ ನಾರದರು ಶ್ರೀಹರಿಯನ್ನು ಸಂದರ್ಶಿಸಿ ಸ್ವಾಮಿ ನಿನ್ನ ನಿಜವಾದ ವಾಸಸ್ಥಾನ ಯಾವುದು ಎಂದು ಪ್ರಶ್ನಿಸಲು ಭಗವಂತನು ನಾರದ ನಾನು ವೈಕುಂಠದಲ್ಲಿ ಸದಾ ಇರಲಾರೆ ಯೋಗಿಗಳ ಹೃದಯದಲ್ಲಿಯೂ ಸದಾ ಇರಲಾರೆ ಆದರೆ ನನ್ನ ಭಕ್ತರು ನನ್ನ ನಾಮ ಸಂಕೀರ್ತನೆಯನ್ನು ಎಲ್ಲಿ ಸದಾ ಮಾಡುವರೋ ಅಲ್ಲಿ ನಾನು ಸರ್ವದಾ ಸನ್ನಿಹಿತನಾಗಿರುವೆ ಇದರಲ್ಲಿ ಸಂಶಯವಿಲ್ಲ ಎಂದು ಹೇಳಿದನು ನನ್ನ ಭಕ್ತರಿಗೆ ಯಾರು ಗೌರವ ಆಧಾರಗಳನ್ನು ತೋರಿಸುವರೋ ಅದೇ ನನಗೆ ಸಲ್ಲುವ ಪೂಜೆ ಎನ್ನಿಸುತ್ತದೆ ಭಕ್ತರಿಗೆ ಪೂಜೆ ಇಲ್ಲದೆ ಕೇವಲ ನನ್ನನ್ನೇ ಕುರಿತು ಮಾಡಿದ ಪೂಜೆಗೆ ಪೂರ್ಣ ಫಲ ಸಿಗರಾರದು ಯಾರು ನನ್ನ ಕಥಾ ಸಂಕೀರ್ತನೆ ಮಾಡುವುದಿಲ್ಲವೋ ಶ್ರವಣ ಮಾಡುವುದಿಲ್ಲವೋ ಯಾರು ನನ್ನನ್ನು ನನ್ನ ಭಕ್ತರನ್ನು ನಿಂದಿಸುತ್ತಾರೋ ಅವರು ನನಗೆ ಶತ್ರು ಸಮಾನರು ಎಂದು ಭಗವಂತನು ನಾರದನಿಗೆ ಹೇಳಿದರು ಈಗ ದೇವತಾ ಪೂಜೆಗೆ ನಿಷಿದ್ಧವಾದ ಹೂವುಗಳನ್ನು ನಿರೂಪಿಸಿರುತ್ತಾರೆ ಶ್ರೀ ವಿಷ್ಣುವಿನ ಪೂಜೆಗೆ ಉಮ್ಮತ್ತಿ ಬೆಟ್ಟದಾವರೆ ಜಾಲಿ ಹೂವುಗಳು ಹಾಗೂ ಬಣ್ಣವಿಲ್ಲದ ಅಕ್ಷತೆ ಯೋಗ್ಯವಲ್ಲ ಇದನ್ನು ಸರ್ವತಾ ಬಳಸಬಾರದು ಶಿವಪೂಜೆಗೆ ದಾಸವಾಳ ಗೋರಂಟಿ ತುಳಸಿ ಮೊಲ್ಲೆ ಹೂಗಳನ್ನು ಎಂದಿಗೂ ಬಳಸಬಾರದು ಯಾರು ಏಳಿಗೆ ಸಿರಿ ಸಂಪದವನ್ನು ಅಪೇಕ್ಷಿಸುತ್ತಾರೋ ಅವರು ಹೀಗೆ ಮಾಡಬಾರದು ವಿನಾಯಕನ ಪೂಜೆಗೆ ತುಳಸಿ ನಿಷಿದ್ಧ ದುರ್ಗಾ ಪೂಜೆಗೆ ಗರಿಕೆಯು ನಿಷಿದ್ಧವಾಗಿದೆ ಅಗಸೆ ಹೂವಿನಿಂದ ಸೂರ್ಯ ದೇವನನ್ನು ಪೂಜಿಸಬಾರದು ಯಾವ ದೇವತೆಗಳಿಗೆ ಯಾವ ಹೂವು ಪ್ರಿಯವೋ ಅದನ್ನು ಗುರುಗಳಿಂದ ಹಿರಿಯರಿಂದ ತಿಳಿದು ಅರ್ಚಿಸಬೇಕು ಇದರಿಂದ ಶುಭ ಫಲ ಪ್ರಾಪ್ತಿಯಾಗುತ್ತದೆ ಪೂಜಾನಂತರದಲ್ಲಿ ಮಂತ್ರಲೋಪ ಕ್ರಿಯಾಲೋಪ ಭಕ್ತಿಲೋಪವಾಗಿದ್ದರೆ ಭಗವಂತನನ್ನು ಕ್ಷಮಾಪಣೆ ಕೋರಬೇಕು ಅನಂತರ ದೇವರಿಗೆ ಭಕ್ತಿಯಿಂದ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಸಲ್ಲಿಸಬೇಕು ನಂತರ ನೃತ್ಯ ಗಾನಗಳಿಂದ ಅರ್ಚಿಸಿ ಪುನಃ ಪೂಜಾ ಸಮರ್ಪಣೆ ಮಾಡಬೇಕು ಯಾರು ಕಾರ್ತೀಕ ಮಾಸದಲ್ಲಿ ಪ್ರತಿ ರಾತ್ರಿ ದೀಪಾರಾಧನೆಯನ್ನು ಶಿವಕೇಶವ ದೇವಾಲಯಗಳಲ್ಲಿ ಮಾಡುವರೋ ಅವರ ಸಕಲ ಪಾಪಗಳು ಬೇಗನೆ ಪರಿಹಾರವಾಗುತ್ತವೆ ಅವರು ಎಲ್ಲ ಬಾಧೆಗಳಿಂದ ಬಿಡುಗಡೆ ಹೊಂದಿ ಅಂತ್ಯದಲ್ಲಿ ಶ್ರೀಹರಿಯ ಆವಾಸನೆ ಆವಾಸವಾದ ವೈಕುಂಠವನ್ನೇ ತಲುಪುತ್ತಾರೆ ಎಂಬಲ್ಲಿಗೆ ನಾರದ ನಾರಾಯಣ ಸಂವಾದ ರೂಪದ ಕಾರ್ತೀಕ ಮಾಸ ಮಹಾತ್ಮೆಯ ಐದನೇ ಅಧ್ಯಾಯವು ಸಂಪೂರ್ಣವಾಯಿತು ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವೆರಿಯರ್ ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಯೂಟ್ಯೂಬ್ ಚಾನಲ್ more videos, ಥ್ಯಾಂಕ್ ಯು